ದಾಂಡೇಲಿ ನಗರದ ಚೆನ್ನಮ್ಮ ವೃತ್ತದಲ್ಲಿ ಭಾನುವಾರ ಭಜರಂಗದಳ ದಾಂಡೇಲಿ ಘಟಕದ ವತಿಯಿಂದ ಜಿಲ್ಲಾ ಸುರಕ್ಷಾ ಪ್ರಮುಖ ಚಂದ್ರಮಾಳಿ ನೇತೃತ್ವದಲ್ಲಿ Valmiki Jayanti ಆಚರಣೆ ಮಾಡಲಾಯಿತು. ಆರಂಭದಲ್ಲಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘ ಪರಿವಾರದ ಪ್ರಮುಖ ವಾಸುದೇವ್ ಪ್ರಭು ಮಾತನಾಡುತ್ತಾ, ದ್ವಾಪರ ಯುಗದಲ್ಲಿ ಮಹಾಭಾರತ ಮತ್ತು ಭಗವದ್ಗೀತೆ ಶ್ರೇಷ್ಠ ಗ್ರಂಥಗಳೆನಿಸಿಕೊಂಡಿದ್ದವು. ಹಾಗೆ ತ್ರೇತಾಯುಗದಲ್ಲಿ ರಾಮಾಯಣ ಬರೆದು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಆದರ್ಶ ಮತ್ತು ಮೌಲ್ಯಗಳನ್ನು ರಾಮಾಯಣ ಗ್ರಂಥದ ಮೂಲಕ ಜನರಿಗೆ ತಿಳಿಸಿಕೊಟ್ಟವರು ಆದಿಕವಿ ವಾಲ್ಮೀಕಿ ಎಂದರು. ಹಾಗೆ ಬಿಜೆಪಿ ಮುಖಂಡ ರೋಷನ್ ನೇತ್ರಾವಳಿ ಮಾತನಾಡುತ್ತಾ, ವಾಲ್ಮೀಕಿ ಅವರು ರಾಮಾಯಣದ ಮೂಲಕ ಮನುಷ್ಯನಿಗೆ ಶಾಂತಿ, ನಂಬಿಕೆ, ವಿಶ್ವಾಸ, ತ್ಯಾಗದ ಮೂಲಕ ಪರಮಾರ್ಥಕವಾಗಿ ಮುಂದಕ್ಕೆ ಹೋಗಬಹುದೆನ್ನುವ ದಾರ್ಶನಿಕತೆಯನ್ನು ತೋರಿಸಿಕೊಟ್ಟರು ಎಂದರು. ಅನಂತರ ಪಟಾಕಿ ಸಿಡಿಸಿ ಸಿಹಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಿರಣ್ ರಜಪೂತ್, ಅನಿಲ್ ನಾಯ್ಕ್, ದೇವೇಂದ್ರ ಮಾದಾರ್, ಟಿಎಸ್ ಬಾಲ್ಮಣಿ, ಮೋಹನ್ ಸನದಿ, ರಮೇಶ್ ಭಂಡಾರಿ, ಲಿಂಗಯ್ಯ ಪೂಜಾರ್, ನಾಗರಾಜ್ ಅನಂತಪುರ್, ಅಭಿಷೇಕ್ ಬೆಳ್ಳಿಕಟ್ಟಿ, ಗಗನ್ ರಜಪೂತ್, ವಿಷ್ಣು ವಾಜಪೇಯಿ, ವಿಷ್ಣು ನಾಯರ್, ರಮೇಶ್ ಹೊಸ್ಮನಿ, ಸಾದಿಕ್ ಮುಲ್ಲಾ, ಸತೀಶ್ ಕಟ್ಗಿ ಮೊದಲಾದವರು ಇದ್ದರು.
ದ್ವಾಪರ ಯುಗದಲ್ಲಿ ಮಹಾಭಾರತ ಮತ್ತು ಭಗವದ್ಗೀತೆ ಶ್ರೇಷ್ಠ ಗ್ರಂಥ ಅಂತ ಅನಿಸ್ಕೊಳ್ತದೆ. ಹೀಗಾಗಿ ಏನು ಈ ತ್ರೇತಾಯುಗದಲ್ಲಿ ರಾಮಾಯಣವನ್ನು ಬರೆದು ಜನರಿಗೆ ನಾವು ನಮ್ಮ ಜೀವನವನ್ನು ಯಾವ ರೀತಿಯ ಆದರ್ಶಗಳು, ಯಾವ ರೀತಿಯ ಮೌಲ್ಯಗಳನ್ನು ನಾವು ನಮ್ಮ ಜೀವನದಲ್ಲಿ ಪಾಲಿಸಬೇಕು, ರಾಜಧರ್ಮ ಅಂದ್ರೇನು, ಸಾಂಸಾರಿಕ ಮನುಷ್ಯನ ಧರ್ಮಗಳೇನು ಇತ್ಯಾದಿ ವಿಷಯಗಳನ್ನು ಪ್ರಸ್ತುತಪಡಿಸಿ, ವಿಶದಪಡಿಸಿ ಅದನ್ನು ಜನರಿಗೆ ತಿಳಿಸುವಂಥ ಕಾರ್ಯವನ್ನು ರಾಮಾಯಣದ ಮೂಲಕ ಆದಿಕವಿ ವಾಲ್ಮೀಕಿಯವರು ರಚಿಸುವುದರ ಮೂಲಕ ಜನರಿಗೆ ಮಾರ್ಗದರ್ಶಕರಾಗಿದ್ದಾರೆ.
ಬುದ್ಧ ಕೌಶಿಕರು ಸಹ ರಾಮರಕ್ಷಾ ಸ್ತೋತ್ರದಲ್ಲಿ ವಾಲ್ಮೀಕಿಯವರನ್ನ ಗುಣಗಾನವನ್ನು ಮಾಡಿದ್ದಾರೆ. ಅವರು ರಾಮ ರಾಮ ಜಪದ ಧ್ಯಾನದಲ್ಲಿದ್ದಾಗ ಬೌದ್ಧ ಕೌಶಿಕರು ಅವರನ್ನ ನಮಸ್ಕರಿಸ್ತಾ ಅವರನ್ನ ಗುಣಗಾನವನ್ನು ಮಾಡಿದ್ರು. ಅಷ್ಟು ಅವರಲ್ಲಿ ಅವರ ಮೇಲೆ ಇರುವಂತಹ ಭಕ್ತಿ ರಾಮಾಯಣವನ್ನು ರಚಿಸಿರತಕ್ಕಂತಹ ವಾಲ್ಮೀಕಿಯವರ ಮೇಲೆ. ವಾಲ್ಮೀಕಿಯವರು ರಾಮಾಯಣವನ್ನು ಯಾವ ರೀತಿ ರಚಿಸಿದ್ದಾರೆ ಅಂತ ಹೇಳಿದ್ರೆ, ಅದರಲ್ಲಿ ಮನುಷ್ಯನಿಗೆ ಒಂದು ವಿಶ್ವಾಸ, ಒಂದು ಶಾಂತಿ, ಒಂದು ವಿಶ್ವಾಸ ಮತ್ತು ಒಂದು ನಂಬಿಕೆ, ತ್ಯಾಗ, ಈ ಮೂಲಕವಾಗಿ ಪ್ರತಿಯೊಂದು ಮನುಕುಲದಲ್ಲಿ ಒಂದು ಮನುಷ್ಯ ಪಾರಮಾರ್ಥಿಕವಾಗಿ ಮುಂದೆ ಹೋಗಬಹುದು ಅನ್ನುವಂತಹ ದಾರ್ಶನಿಕತೆಯನ್ನ, ದರ್ಶನವನ್ನು ತೋರಿಸಿದ್ರು.